ಖರೆ ಐತಂದ್ರ
ಎಲ್ಲಾರು ಹೇಳ್ತಾರಲ್ಲ, ಅದನ್ನ ನೀವು ಹೇಳ್ರಲ್ಲ.
ಏನ್ ಅದ ಖರೆ ಇತ್ತು?
ನೀವು ಹೇಳ್ರಿ ಮುಂದಿಂದ.
ಕೆರ್ಯಾಗ ಇದ್ದದ್ ಮೇನ್
ಈಗ ನೀವು ಹೇಳ್ರಿ, ನೀವು ಹೇಳ್ರಿ. ಅದಲ್ರಿ, ಮೊದಲ್ ಪೈಲಾದ್ ಬಿಡ್ರಿ, ಈಗಿನ ಹೇಳ್ರಿ.
ಅಲ್ರಿ, ನಾನ್ ಕೇಳ್ತೇನ್ರಿ, ಕೆರ್ಯಾಗ ಇದ್ದ ಮೇನದ ಖರೇನೋ ಅಥವಾ ಕಾರವಾರ ತಂದ ಮೇನದ ಖರೇನೋ?
ಈಗ ಪೈಲಾದ್ ಯಾವ್ದ್ರಿ? ಈಗಿನ ಹೇಳ್ರಿ, ಈಗಿನ ಹೇಳ್ರಲ್ಲ.
ನೀವ ಹೇಳ್ರಿ,
ಈಗ ಏನು ಮೀನ್ ಬಂತಂತ ಮಾರ್ಕೆಟ್ ಬಂತ ಅದನ್ನ ಹೇಳ್ರಲ್ಲ.
ಯಾವ್ದ್ರಿ?
ಈಗ ಏನಾಯ್ತಿಲ್ಲ ಅದ.
ನಾ ಹೇಳೋದ್ ತಿಳಿಯತಿಲ್ಲ ನನಗೆ.
ಹಾ, ಹೇಳ್ರಿ.
ಮೊದಲನೇ ಸಂದಿಗೆ ಬೇರೆ ಉತ್ತರ ಕೊಟ್ಟೆ, ಹೌದಾ?
ಹೌದ್.
ಎರಡನೇ ಸಂದಿಗೆ ಬೇರೆ ಉತ್ತರ ಕೊಟ್ಟೆ.
ಹೌದ್.
ಎರಡ್ ಯಾಕ ಅಷ್ಟು ಕೇಳತ್ತೀನಿ.
ಯಾವ್ದಾರ ಒಂದ್ ಹೇಳ್ರಿ, ಎರಡ್ ಅಕಟ್ ನಾಲ್ಕು
ಯಾವ್ದ್ರೆ ಒಂದ ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು.
ಬರೋ ಐತ್ರಲ್ಲ, ಏನಕ್ಕೆ ಐತ್ರಲ್ಲ ಬರೋದು.
ಹಾ.
ಇದಕ್ ನಾ ಇದನ್ನ ಹೇಳ್ತಾರಲ್ಲ.
ಹೌದು.
ಈ ಮಚ್ಚೆ ಗ್ರಾಮಸ್ಥರಪ್ಪ ಅಂತಂದ್ರ ಈ ಜನರಿಗೆ ತಪ್ಪು ಸಂದೇಶಗಳು ಹೋಗಬಾರ್ದು.
ಹೌದ್.
ಆದ್ರೆ ಒಂದ್ ಒಪ್ಕೋರಿ, ಇದ್ರ ಒಂದ್ ಒಪ್ಕೋರಿ.
ಹೌದ್.
ಎರಡ್ ದಾರಿ ತೋರ್ಸಾಕತ್ರಪ್ಪ ಅಂತಂದ್ರ ಮಚ್ಚೆ ಗ್ರಾಮಕ್ಕೆ ಬರ್ಬೇಕಾದ್ರೆ ನಮಗ್ ತಿಳಿಯಂಗಿಲ್ಲ,
ಕನ್ಫ್ಯೂಸ್ ಆಗ್ತದ.
ಒಂದ ದಾರಿ ಇಡ್ಬೇಕು.
ಹಾ, ಕರೆ ಐತ್ ನೋಡಿ ಹಿರಿಗಡ.
ಅದಕ್ಕಪ್ಪ ಹಂಗ ಇದನ್ನ
ಅದಕ್ಕೆ ಮತ್ತೊಂದು ಮಾತು, ನಿಮ್ಮದೇ ಬೆಳಗಾವಿ ಜಿಲ್ಲಾದಾಗ ನಮ್ಮ ಬಿಜಾಪುರದಾಗ ಬಂದ್ರೆ ಬೇರೆ ಐತಿ, ಬಿಜಾಪುರ ಜಿಲ್ಲಾದಾಗ ಬಂದ್ರೆ ಬೇರೆ ಐತಿ.
ಆಹಾ.
ಇದೇ ಬೆಳಗಾವಿ ಜಿಲ್ಲಾದೊಳಗ ಒಂದು ಪ್ರಶ್ನೆ ಕೇಳ್ತೀನಿ, ಮಾಸ್ತರ್ ಹೇಳಿ ಹೋಗು.
ಹೌದ್. ಹಾ.
ಯಾವ
ಆ ಮಂಜು ಅತ್ತಾನು ಅಲ್ಲಿ ಬರಾಕ್ ನಿಮಗೆ ಆಗಂಗಿಲ್ಲ, ಇಲ್ಲೇ ಕೇಳ್ರಿ ಅವ್ರ ತಾಲೂಕದಾಗ ಅವ್ರ ಜಿಲ್ಲಾದಾಗ ನೀವು ತಳ್ಕೊತ ಮಂಜು ಅತ್ತಾನ.
ಆದಿಗೊಂಡ 6 ಮಂದಿ ಮಕ್ಕಳು, ಅಮರಗುಂಡ, ತುಮರಗುಂಡ, ಕಾಲಿ ಸುಗುಂಡ, ಕಡಿಯುಟ್ ಪದ್ಮಗೊಂಡ.
ಹೌದ್. ಹೌದ.
ಹಾ, ಆ ಪದ್ಮಗೊಂಡಗ ಪದ್ಮಗೊಂಡ ಏನಪ್ಪಾ ಅಂತಂದ್ರ ಇಬ್ಬರು ಮಂದಿ ಹೆಂಡ್ರ ಅದ.
ಹೌದ್. ಏನ್ರಿಪ್ಪ?
ಹಾ, ಒಬ್ಬಕ್ಕೆ ಹತ್ತಿ ಕಂಕಂದಕ್ಕಿ, ಒಬ್ಬಕ್ಕೆ ಉಣ್ಣಿ ಕಂಕಂದಕ್ಕಿ.
ಹೌದ್.
ಟೋಟಲ್ 84 ಮಂದಿ ಮಕ್ಕಳು. ಒಬ್ಬಕ್ಕೆ ಹೊಟ್ಟಿಲಿ ಮತ್ತೆ 21 ಮಂದಿ ಗಂಡಮಕ್ಕಳು, 21 ಮಂದಿ ಹೆಣ್ಮಕ್ಳು.
ಹೌದ್.
ಇನ್ನು ಮತ್ತೊಬ್ಬಕ್ಕೆ ಹೊಟ್ಟಿಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಅತ್ರಾಗ 17 ನಾವು ಯಾರಪ್ಪ ಅಂತ ನಟ್ಟಿ ನಾಗರಾಯಗೌಡ.
ಗಂಡ ಮಕ್ಕಳು. ಹೌದ್ ಹೌದ್.
ನಟ್ಟಿ ನಾಗರಾಯಗೌಡಗ 84ನೇ ಮಂದ್ಯಾಗ 17ನೇ ನಾವ ನರಟಿ ನಾಗರಾಯಗೌಡ.
ಹೌದ್. ಹೌದ್.
ನರಟಿ ನಾಗರಾಯಗೌಡ ಹೆಂಡತಿ ಯಾರಪ್ಪ ಅಂತ ನಾಗುಬಾಯಿ.
ನಾಗುಬಾಯಿ.
ಅವಾಗ ಇಬ್ಬರು ಮಂದಿ ಗಂಡು ಮಕ್ಕಳು, ಕೃಷ್ಣಪ್ಪ ಗೌಡ ಮತ್ತು ಹೊನ್ನಪ್ಪ ಗೌಡ.
ಹೌದ್. ಹೌದ.
ಇನ್ನ ಮದುವೆ ಮಾಡ್ಬೇಕಲ್ಲ.
ಹಾ, ಇನ್ನ ಮದ್ವಿ ಮಾಡ್ಬೇಕ್ರಿ, ಲಗ್ನ ಮಾಡ್ಬೇಕ್ರಲ್ಲ ಅವತ್ತು. ಹಾ.
ಖರೆ
ಆ ಹೊನ್ನಪ್ಪ ಗೌಡಗ
ಮಾಸ್ತರ್ ಒಂದ ಮಿನಿಟ, ಪೈಲಾದ ಖರೆ ಏನ್ ಈಗಿನ ಖರೆ? ಅವ್ರು ಹೇಳಿದ್ದ ಅದ ಏನ್ ಪ್ರಶ್ನೆ ಇದಾಗಿತ್ತಲ್ಲ ಅದೇನೋ.
ನೀವ್ ಯಾವ್ದು ಖರೆ ಅಂದ್ರೆ ನಿಮ್ಮನ್ ಕೇಳ್ತಾನ ನಾ ಉತ್ತರ.
ಈಗಿನ ಬಿಡ್ರಿ, ಪೈಲಾದ್ ನೀವು ಇನ್ನ ಉತ್ತರಾನು ಕೊಟ್ಟಿಲ್ರಲ್ಲ.
ಯಾವ್ದ್ರಿ?
ಈಗ ಅವ್ರ ಏನ್ ಅಂದ್ರಲ್ಲ, ಅದ್ ಪೈಲಾ ಏನೋ ಮೀನ್ ಬಂತಂತ ಬಿತ್ತಂತ ಅನ್ನತ್ತಾರಲ್ಲ, ಈಗ ನಮ್ಮ ಏನ ಈಗ ಎರಡನೇದ್ ಕರೆಯೋ,
ಅದರ್ ನೀವು ಖರೆ ಅಂದ್ರಲ್ಲ, ಅದಕ್ ನೀವ್ ಯಾವ್ದು ಒಪ್ಕೊಂಡ್ರಿ ಅದಕ್ಕೆ ಅವಕ್ಕ ಒಪ್ಕೊರಿ.
ನೀವು ಎರಡನೇದ್ ಕರೆ ಏನ್ ಒಂದನೇದ್ ಕರೆ ಅದನ್ನ ಹೇಳ್ರಲ್ಲ.
ನೀವ್ ಯಾವ್ದು ಖರೆ ಅಂದ್ರ ನಂಗೆ ನೀವ್ರಿ ಅವ್ರ ಖರೆ ಐತಿ ಅಂದ್ರಲ್ಲ,
ಯಾವ್ದ್ರೆ ನೀವು ನಾ ಎರಡು ಕರೆ ಅಂತೇನ್ರಿ, ನಾ ಎರಡು ಕರೆ ಅಂತೇನೆ, ಎರಡು ಕರೆ ಅಂತೇನೆ.
ಎರಡು ಕರೆ ಎರಡು ಕರೆ.
ಹೆಂಗೇನ್ ಮಾತಾಡ್ತೀರಿ ಮಾಸ್ತರ? ನೀವು ಹೇಳತ್ತೀರಿ, ನೀವ ಅವ್ರ ಪ್ರಶ್ನೆ ಮಾಡ್ರೋ, ನೀವು ಉತ್ತರ ಕೇಳ್ರಿ.
ನೀವ್ ಹೆಂಗ್ ಮಾತಾಡ್ತೀರಿ? ಇಲ್ರಿ, ನೀವು ಅವ್ರಿಗೆ ಕೇಳ್ರಲ್ಲ, ಅವ್ರಿಗೆ ಅನ್ನ ಅವ್ರಿಗೆ ಕೇಳ್ರಿ.
ನಾವ್ 28 ಮಂದಿ 58 ಮಂದಿ ಪುರಾಣ ಓದಿದ್ ನೀವ್ ಹೇಳ್ತೀರಿ.
ಈ ಆಗ ಅದ್ನ ಹೇಳ್ರಿ ಈಗ.
ನಾ ಬ್ಯಾಂಕ್ದಾಗ ಡ್ಯೂಟಿ ಮಾಡ್ತಾರ ಅದನ್ನ ಹೇಳ್ತೇನು. ಈಗ ಏನ್ ಉಪಯೋಗ ಅದ?
ಛೇ ಛೇ ಛೇ, ನಾ ಏನ್ ಹೇಳ್ತೀನಿ ಕೇಳ್ರಿ ಅಣ್ಣ, ಇಲ್ಲಿ ಹೇಳ್ ಕೇಳ್ರಿ.
ಈಗ ನೀವೇನಂದ್ರಿ ಗಪ್ರಿ ಏನೋ ನಮ್ಗೆ ಇದನ್ ಮಾಡ್ರಿ.
ನೀವು ನನಗ್ ಕೇಳ್ತಿರಲ್ರಿ, ಅದ ಪ್ರಶ್ನೆ ಅವ್ರಿಗೆ ಕೇಳ್ಬೇಕಾಗಿತ್.
ಎಲ್ಲಾರು ಕೇಳ್ತಾರ, ಅವ್ ಬಂದ್ರ ಅದನ್ನ ಕೇಳ್ತಾರ, ಅವ್ ಬಂದ್ರ ಅದನ್ನ ಕೇಳ್ತಾರಲ್ಲ.
ನೀವು ಅದ ಪ್ರಶ್ನೆ ಅದ್ನ ಅವ್ರಿಗೆ ಕೇಳ್ಬೇಕಾಗಿತ್ತ. ಫಸ್ಟ್ ಸಂದಿಗೆ ಅದ್ನ ಯಾಕೆ ಹೇಳಿದ್ರಿ, ಈ ಸಂದಿಗೆ ಇದನ್ನ ಯಾಕೆ ಹೇಳಿದೆ ಅನ್ನುವಂಥದ್ದು.
ಈಗ ನೋಡ್ರಿ ಹೇಳ್ತಾನು, ಈಗ ಆತ್ ಪೈಲಾದ ನಾ ಇದನ್ ಕೇಳ್ತಾರಲ್ಲ, ಏನ್ ಕೇಳ್ರಿ, ನಮ್ನು ಕೇಳ್ಬೇಕಲ್ಲ ನೀವು.
ಅಣ್ಣ ನಾ ಏನ್ ಹೇಳ್ತೀನಿ ಕೇಳ್ರಿ, ನಾ ಹೇಳ್ ತಿಳ್ಕೊರಿ.
ಆ ವಿಷಯ ಯಾರು ಹೇಳ?
ನೀವ ಫಸ್ಟ್ ಸಂದಿಗೆ ಬೇರೆ ಹೇಳ್ರಿ ಅವ್ರ.
ಯಾರೇ ಆಮೇಲೆ ಏನಂದ್ರಿ ನೀವ?
ನಾವು ಮಚ್ಚೆ ಗ್ರಾಮದ ಬೆಳಗಾವದ ತಗುಲಾಗಿದ್ದು ಹೌದು.
ಹಾ, ನೀವು ನಿಮ್ ಊರ್ದ್ ಹೇಳ್ರಿ.
ಯಾವ ಊರಿಂದ
ಅದಲ್ಲ ನಿಮ್ ಇದ್ರ ಯಾವ್ದೋ ನಿಮ್ ಊರ್ ಬಂದ್ರೆ ಅವ ಯಾರೋ ಬ್ಯಾರೆದವ ಅಂತ, ಅವ ಮುಸರಾವ ಅಂತ, ಅವ ಯಾರೋ ಇದ್ರ ಬ್ಯಾರೆದವ ಅಂತ ಅದನ್ನ ಹೇಳ್ರಿ. ಈಗ ನಾ ಏನ್ ಆತನು, ಪೈಲಾ ಉತ್ತರ ಕರೆಯರೋ ಎರಡನೇ ಉತ್ತರ ಕರೆಯರೋ ನಮ್ಮ ಮಚ್ಚದ ಅಟ್ಟೆ ಹೇಳ್ರಿ ನೀವು.
ಅಲ್ರಿ? ನಾ ಏನ್ ಹೇಳಿಲ್ಲ, ನಮ್ಮ
ನೀವು 28 ಮಂದಿ 54 ಮಂದಿ ಆಕಿಗೆ ಯಾರು ಹುಟ್ರು ಇದನ್ನ ಕೇಳಾಕ ಈಗ ಎರಡನೇದ್ ಕರೆಯೋ ಪೈಲಾ ಕರೆಯೋ?
ನಾ ಏನ್ ಹೇಳ್ತ ಕೇಳ್ರಿ ಅಣ್ಣ, ನಾ ಏನ್ ಮಾತಾಡಿನ ಹೋದ್ ಸಂದಿಗೆ? ಛೇ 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 ಛೇ, ನೀವ ಯಾವ್ದು ಖರೆ ಅಂದ್ರಲ್ಲ. ಈಗ
ಬಂಗಾರ ಮಿಷಿ.
ಯಾರ ಕೊಟ್ರು ಪೂರ್ವದಾಗ ಅನ್ನುವಂತ ಮಾತನ್ನ ಕೇಳ್ಯಾರ.
ಸರಿ,
ಯಾವ ಊರವ್ರ, ಅವ್ರಿಗೆ ಸದ್ಯ ಏನಂತ ಕರೀತಾರ?
ಅವ್ರದ ಐತಿ, ಮಾತಾಡ್ರಿ.
ಇಲ್ರಿ, ಇಲ್ಲಿ ಹಿಂಗೆಲ್ಲಾರು ಬಾಯ್ ಮಾಡಕತ್ತ ನಮ್ದು. ಏನ್ ವಿಷಯ ಕೇಳ್ಯಾರಪ್ಪ ಅಂತಂದ್ರ, ಅರಣ್ಯ ಸದ್ಯಗ ಬಂಗಾರ ಮೀಸಿ ಯಾವ್ರವ್ರು ಕೊಟ್ರು, ಮತ್ತ ಎಲ್ಲಿಂದ ತಗೊಂಡ್ಬಂದ್ರು ನೀ ಹೇಳ್ತೇವೆ ಆಯ್ತ, ಅವ್ರಿಗೆ ಏನಂತ ಕರೀತಾರ ಅನ್ನುವಂತ ಮಾತನ್ನ ಕೇಳ್ಯಾರ.
ಹೌದ್ ಹೌದ್
ಏ ಅವ ಎಲ್ಲಿ ಎಲ್ಲ?
ಆಯ್ತ, ನನಗ್ ನೇರ ಉತ್ತರ ಕೊಡ್ತೀನಿ. ಈಗ ಸದ್ಯ ಅರಣ್ಯ ಸಿದ್ಧಗ ಅತ್ನಿ ತಾಲೂಕಾ ಬೇವನೂರ್ದವ್ರು ತಮ್ಮ ಅತ್ನಿ ತಾಲೂಕಾ ಬೇವನೂರ್ದವರು ಮೀಸಿ ಒತ್ತಿ ಇಟ್ಟ ಆ ಅರಣ್ಯ ಸಿದ್ಧಗ ಮೀಸಿ ಬಂಗಾರ ಮೀಸಿ ಮಾಡ್ಸ್ಯಾರ.
ಏ ಗಪ್ರೆ,
ಈ ಸದ್ಯ ಎಲ್ಪಾಟ್ಯಾಗ ಹೋಗಿ ನೋಡಿದ್ರು ಕೂಡ ಆ ಮನ್ತಾನ ಐತಿ, ಅವ್ರಿಗೆ ಮೀಸಾಗಳು ಅಂತೇಳಿ ಹೆಸರೈತಿ. ಮಠ ಮನ್ಯಾಗ ಕೇಳಿ, ನನಗೇನ ಪುರಾಣದಾಗಂತೂ ಇಲ್ಲ, ಮಠ ಮನ್ಯಾಗ ಕೇಳಿ ನಾ ಕೊಟ್ಟ ಉತ್ತರ ಐತಿ.
ಅವರು
ಈ ಸದ್ಯ ಬೇವನೂರ್ ಅವ್ರ ಅಡ್ರೆಸ್ ಐತಿ. ಅವ್ರ ಪ್ರಾಪರ್ ಅತ್ನಿ ತಾಲೂಕ್ ಬೇವನೂರ ಆ ಯಲ್ಪಾಟಿ ಒಳಗ ಬಂದ್ ಅದಾರ. ತಮ್ಮ ಮಿಶಿ ಒತ್ತಿ ಇಟ್ಟ ಅರಣ್ಯದಾಗ ಮಿಶಿ ಬಂಗಾರ ಮಿಶಿ ಅಷ್ಟೇ ಅಲ್ಲದೆ ಗುಡಿ ಕಟ್ಟಿ ಕೊಟ್ಟಾರ. ಈಗ ಸದ್ಯ ಮಿಶಾಗಳು ಅಂತ ಅವ್ರಿಗೆ ಕರಿತಾರ. ಅಡ್ರೆಸ್ ಬೇವನೂರ್ ಅಂತೇಳಿ ಅವ್ರ ಅಡ್ರೆಸ್ ಐತಿ.
ಹೌದ್ ಹೌದ್.
ಏ ಕುಂದ್ರು ನಿನ್ನ ಮತ್ತಿಗೆ ನೋಡು.
ಇಲ್ಲ, ಅವ್ರೇನ ಆತಿಲ್ರಿ, ಆರೈಸಿದ್ ಬೆಡ್ಕೊಂಡಿರ್ಬೇಕು, ಅವ್ರು ಕೊಟ್ಟಿರ್ಬೇಕು.
ಎಷ್ಟ್ ತಗೋರಿ ನೀವು. ನೀವು ನಡ್ಸರಿ.
ಕಲಿ ಕಟ್ಟಿಯರ ನ್ಯಾಯ ಸುಳ್ಳದರ ಕಲಿಯುಗದ ಒಳಗ ಸಿದ್ಧರ ಸಿದ್ಧಕ್ಕೆ ಸುಳ್ಳಿಲ್ಲ ಯಾವಾಗ. ಶಿವನ ವಾಣಿಯಂತೆ ಸಿದ್ಧಕ್ಕೆ ನಡೆದಾಗ ಮೂಲತನವಾಗ. ಶಿವನ ವಾಣಿಯಂತೆ ಸಿದ್ಧಕ್ಕೆ ನಡೆದಾಗ ಮೂಲತನವಾಗ. ಹೋಮದ ಕಂಬಳಿ ನೇಮದ ಬೆತ್ತ ಬಸವದ ಕಾಲ ಬಗಿಲ ಬಗಿಲ ಹುಟ್ಟ ಅಲ್ಲದೆ ನೀನು ನೆನೆಸಿದಾಗ ಬರುವುದನ್ನ ಬಳಿಗ. ಇದು ಅಲ್ಲದೆ ನೀನು ನೆನೆಸಿದಾಗ ಬರುವುದನ್ನ ಬಳಿಗ. ಅಲ್ಲದೆ ನೀನು ನೆನೆಸಿದಾಗ ಬಳಿಗ. ಇದು ಅಲ್ಲದೆ ನೀನು ನೆನೆಸಿದಾಗ ಬರುವುದನ್ನ ಬಳಿಗ.
ಏ ಬೈಲಾಪುರ ಸಂಗಾರ ಕೈಗೊಂಡ ಕೆಂಪಟ್ಟಿ ಕೇದಾರಿ ಪದ ಕೇಳಿ ಜನ ಆನಂದ ಮನದಾಗ. ಕೆಂಪಟ್ಟಿ ಕೇದಾರಿ ಪದ ಕೇಳಿ ಜನ ಆನಂದ ಮನದಾಗ.
ಏ,
ಏ ಮರಣ ನಿಂದ ಅಡ್ಡಿ ಅದೈತಿ.
ನಿನ್ಗೆ ಯಾವ ದಾಟಿ ಬೇಕಾಗೈತಿ?
ಶಾಂತಾಬಾಯಿ ನೋಡು, ಶಾಂತಾಬಾಯಿ.